ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸದಾಗಿ ಬಂದ್ರೆ ಮೊದಲ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ ರೀ, 10 ಅಡುಗೆ ಮನೆ ಟಿಪ್ಸ್ ರೀ. 10 Kitchen Tips ಹೇಳ್ತೀನಿ ರೀ. ಪ್ರತಿಯೊಬ್ಬರು ಅವಶ್ಯಕತೆ ಇರುವಂತ ಟಿಪ್ಸ್ಗಳು ಇರೋದನ್ನ, ಅವು ಟಿಪ್ಸ್ಗಳು ಏನಂತ ಬರ್ರಿ ನೋಡೋಣಂತ್ರಿ. ಈಗ ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಹಾಬಿ, ಒಂದೊಂದು ಹಾಬಿ ಇರ್ತಾವ, ಒಂದೊಂದು ಹಾಬಿ ಮಾಡ್ಬೇಕಂತ ಹಾಬಿ ಇರ್ತಾವ, ಹವ್ಯಾಸ ಇರುತ್ತೆ ಸ್ನೇಹಿತರೆ. ಈಗ ಒಬ್ಬೊಬ್ರಿಗೆ ಅಡಿಗೆ ಮಾಡೋ ಹವ್ಯಾಸ ಇರುತ್ತೆ, ಒಬ್ಬೊಬ್ರಿಗೆ ಕ್ರಿಕೆಟ್ ಆಡೋ ಹವ್ಯಾಸ ಇರುತ್ತೆ, ಒಬ್ಬೊಬ್ಬರಿಗೆ ಇದನ್ನ ಎಂತ ಕಬಡ್ಡಿ ಆಡೋ ಹವ್ಯಾಸ ಇರುತ್ತೆ. ಒಂದೊಂದು ಹಾಬಿಗಳು ಇರ್ತಾವ. ಮತ್ತ ಅಡಿಗೆ ಮಾಡೋದಂದ್ರೆ ಹೆಣ್ಮಕ್ಳಿಗೆ ಆಗ್ಲಿ ಮತ್ತ ಗಂಡ ಮಕ್ಳಿಗೆ ಆಗ್ಲಿ ಪ್ರತಿಯೊಬ್ಬರು ಕೂಡ ಇಷ್ಟವಾದ ಹಾಬಿ ಸ್ನೇಹಿತರೆ. ಅಡಿಗೆ ಮನೆ ಇಟ್ಟುಕೊಳಕ, ಅಡಿಗೆ ಮನೆ ಸ್ವಚ್ಛತೆ ಬಗ್ಗೆ ಆಗ್ಲಿ, ಮತ್ತೆ ಅಡಿಗೆ ಮನೆಗೋಸ್ಕರ ಅಡಿಗೆಗೋಸ್ಕರ ಒಂದು ಕೆಲವೊಂದು ಟಿಪ್ಸ್ಗಳು ಬರ್ತಾವು ಅವಶ್ಯಕತೆ ಇರುವಂತದ್ದು. ನಂಬರ್ 1 ಸ್ನೇಹಿತರೆ ಟಿಪ್ಸ್, ಈಗ ನಿಂಬೆಹಣ್ಣು ಜ್ಯೂಸ್ ಹೆಚ್ಚು ಬರಲು ಏನ್ ಮಾಡ್ಬೇಕ್ರಿ? ಈ ನಿಂಬೆಹಣ್ಣು ಜ್ಯೂಸ್ ಮಾಡಿರ್ತೀರಿ, ಅದ್ ಹೆಚ್ಚು ಬರ್ಬೇಕ್ರಲ್ಲ, ಅದಕ್ಕೆ ಏನ್ ಮಾಡ್ಬೇಕಂದ್ರ ನೀವು ನಂಬರ್ 1 ಟಿಪ್ಸ್ ಇರೋ ಏನ್ ಮಾಡ್ಬೇಕಂದ್ರ ಮೈಕ್ರೋವೇವ್ ಏನೈತಿ, ನಿಂಬೆಹಣ್ಣಿನ ಜ್ಯೂಸ್ 10 ಸೆಕೆಂಡ್ ಇಡ್ರಿ. 10 ಸೆಕೆಂಡ್ ನೀವು ಮೈಕ್ರೋವೇವ್ ಇತ್ತಂದ್ರ ಮೈಕ್ರೋವೇವ್ 10 ಸೆಕೆಂಡ್ ನೀವು ನಿಂಬೆಹಣ್ಣು ಜ್ಯೂಸ್ ಇಟ್ರಂದ್ರ ದಬ ದಬ್ಬನೆ ಜ್ಯೂಸ್ ಉಕ್ಕಿ ಬರ್ತೈತ್ರಿ, ಬಾರಿ ಇದು ಬರ್ತೈತಿ ಸ್ನೇಹಿತರೆ. ಮಾಡಿ ನೋಡ್ರಿ ಸ್ನೇಹಿತರೆ. ಎರಡನೇ ಟಿಪ್ಸ್ ಏನಂದ್ರ ರೀ, ಈಗ ಈರುಳ್ಳಿ ನಮ್ ಕಡೆ ಸೈಡ್ ಐತಿ ಉಳ್ಳಾಗಡ್ಡಿ ಅಂತೀವ್ರಿ, ಉತ್ತರ ಕನ್ನಡ ಭಾಗದ ಉಳ್ಳಾಗಡ್ಡಿ ಅಂತೀವ್ರಿ. ಈ ಉಳ್ಳಾಗಡ್ಡಿ ಕಟ್ಟಿಸ್ಬೇಕಾರ, ಉಳ್ಳಾಗಡ್ಡಿ ಕಟ್ ಮಾಡ್ಬೇಕಾರ ಎಲ್ರಿಗೂ ಪ್ರಾಬ್ಲಮ್ ಆಗತ್ರಿ. ಏನ್ ಪ್ರಾಬ್ಲಮ್ ರೀ? ಬರೇ ಕಣ್ಣ ನೀರ್ ಬರ್ತಾವ್ರಿ. ಇದು ಕಣ್ಣ ನೀರ್ ಬರ್ಬಾರ್ದ ಅಂದ್ರ ನಾವ್ ಏನ್ ಮಾಡ್ಬೇಕು ಸ್ನೇಹಿತರೆ, ಉಳ್ಳಾಗಡ್ಡಿ ಈರುಳ್ಳಿ ಐತ್ರಲ್ಲ 10 ನಿಮಿಷ ಫ್ರಿಜ್ನಾಗ ಇಡ್ರಿ. 10 ನಿಮಿಷ ಫ್ರಿಜ್ನಾಗ ಇಟ್ಟು ಆಮೇಲೆ ಕಟ್ ಮಾಡಿ ಸ್ನೇಹಿತರೆ. 100% ಐತಿನಿ, ಕಣ್ಣ ನೀರ್ ಬರೋದಿಲ್ಲ. ಆರಾಮವಾಗಿ ನೀವು ಉಳ್ಳಾಗಡ್ಡಿ ಹತ್ರ ಕಟ್ ಮಾಡ್ಬೋದು. ಇನ್ನ ಮೂರನೇ ಟಿಪ್ಸ್ ಐತಿ ಸ್ನೇಹಿತರೆ, ಬರ್ರಿ ನೋಡೋಣ ಮೂರನೇ ಟಿಪ್ಸ್. ಈಗ ಸ್ನೇಹಿತರೆ, ಅನ್ನ ಮಾಡ್ತೀರಿ, ಅನ್ನ ಮಾಡ್ಬೇಕಾರ ಅಕ್ಕಿ ಏನಂತಿರಲ್ಲ ಫ್ಲಫಿ ಆಗಿರ್ಬೇಕು ಮತ್ತೆ ದಪ್ಪ ಆಗಬಾರ್ದು ಅಂದ್ರೆ ಅದಕ್ಕೆ ಏನ್ ಮಾಡ್ಬೇಕ್ರಿ? ಅದಕ್ಕ ಏನ್ ಮಾಡ್ಬೇಕಂದ್ರ ರೀ, ಕುಕ್ಕರ್ನ್ಯಾಗ ನೀವು ಅನ್ನಕ್ಕೆ ಇಡೋ ಮುಂದೆ ಏನೈತಿ ಅರ್ಧ ಚಮಚ ಅಡಿಗೆ ಎಣ್ಣೆ ಹಾಕ್ರಿ. ಅಡಿಗೆ ಎಣ್ಣೆ ಹಾಕ್ತಾರಂದ್ರ ನೋಡ್ರಿ ಎಷ್ಟ್ ಚಂದ ಬರ್ತತಿ, ಮತ್ತ ಬಿಡಿ ಬಿಡಿಯಾಗಿ ಸ್ಮೂತ್ ಆಗಿ ಬಾರಿ ಚಂದ ಬರ್ತತಿ. ಒಮ್ಮೆ ಅಂತ ಪ್ರಯೋಗ ಮಾಡಿ ಸ್ನೇಹಿತರೆ. ಇದು ಮೂರನೇ ಟಿಪ್ಸ್. ಈಗ ಸ್ನೇಹಿತರೆ ನಾಲ್ಕನೇ ಟಿಪ್ಸ್ ಏನಂದ್ರ ರೀ, ಅಡಿಗೆ ಮಾಡ್ತಿರ್ತೀರಿ ನೀವು. ಅಡಿಗೆ ಮಾಡೋ ಮುಂದ ಈಗ ಏನ್ರ ಒಂದು ಫ್ರೈ ಮಾಡ್ಕೋಬೇಕಾರ ಏನ್ರ ಮಾಡ್ಬೇಕಾರ ಬಾಂಡಿಗೆ ಇಟ್ಟಿರ್ತೀರಿ, ಇದ್ರ ಮೇಲೆ ಒಳಿ ಮ್ಯಾಗ ಬಾಂಡಿಗೆ ಇಟ್ಟಿರ್ತೀರಿ. ಒಳಿ ಮ್ಯಾಗ ಬಾಂಡಿ ಇಡ ಏನಾಕತ್ತಿ, ಬಡ್ಡ್ಯಾಗಳ ಕಪ್ಪ ಆಕತ್ರಿ. ಬಡ್ಡೆಗಳ ಕಪ್ಪ ಆಕತ್ರಲ್ಲ, ಆ ರೀತಿ ಆಗ್ಬಾರ್ದ್ರ ಏನ್ ಮಾಡ್ಬೇಕಂದ್ರ ಸ್ನೇಹಿತರೆ, ಈ ಅಡಿಗೆ ಮಾಡೋಕ್ಕಿಂತ ಮುಂಚೆ ಒಂದೆರಡು ಚಮಚ ನೀರ್ ತಗೊಂಡ್ ಬಿಸಿ ಮಾಡಿ ಅದಕ್ಕೆ ಹಚ್ಚ್ರಿ ನೀವು. ಅದಕ್ಕೆ ಹಚ್ಚಿ ಆಮೇಲೆ ಏನಂತಾರಲ್ಲ ಅಡಿಗೆ ಮಾಡ್ರಿ ನೀವು. ಇದರಿಂದ ಏನೈತಿ ಅದು ಬಾಂಡೆಲಿ ಏನೈತಿ ಪೂರ್ತಿ ಕಪ್ಪಗಾಗೋದಿಲ್ರಿ, ಅಡಿಗೆ ತುಂಬಾ ಚೆನ್ನಾಗತಿ. ನೋಡ್ರಿ ಸ್ನೇಹಿತರೆ, ಟ್ರೈ ಮಾಡಿ ನೋಡ್ರಿ ಇದನ್ನ. ಐದನೇ ಟಿಪ್ಸ್ ಏನಂದ್ರ ಹುರಿದ ಎಣ್ಣೆ. ಹುರಿದ ಎಣ್ಣೆಯಿಂದ ವಾಸನೆ ಬರ್ತರಿ, ದುರ್ವಾಸನೆ ಬರ್ತತಿ. ಆ ದುರ್ವಾಸನೆ ಬರಬಾರ್ದಂದ್ರ ಏನ್ ಮಾಡ್ಬೇಕ್ರಿ? ಏನ್ ಮಾಡ್ಬೇಕಂದ್ರ ನೀವು ಮೊದಲು ಏನ್ ಮಾಡ್ಬೇಕಂದ್ರ ಅಡಿಗೆ ಎಣ್ಣೆ ಏನಂತಿರಲ್ಲ 2-3.
ಬೆಳ್ಳುಳ್ಳಿ ಕಡ್ಡಿ ಹಾಕ್ರಿ. ಬೆಳ್ಳುಳ್ಳಿ ಕಡ್ಡಿ ಹಾಕೋದ್ರಿಂದ ವಾಸನೆ ಬರೋದಿಲ್ಲ, ದುರ್ವಾಸನೆ ಬರೋದಿಲ್ಲ. ನೋಡ್ರಿ, ಪ್ರಯತ್ನ ಮಾಡಿ ಸ್ನೇಹಿತರೆ. ಈಗ ಆರನೇ ಟಿಪ್ಸ್ ಐದಾದ್ರಲ್ಲ. ಈಗ ಸ್ನೇಹಿತರೆ, ಹಾಲು ಉಕ್ಕು. ಈಗ ಹಾಲ ಕಾಯ್ಕಿಟ್ಟಿರ್ತೀರಿ, ಬರ್ಸನ್ ಮ್ಯಾಗ ಹಾಲು ಕಾಯ್ಕಿಟ್ಟಿರ್ತೀರಿ. ಹಾಲು ಕಾಯ್ಕಿಟ್ಟು ಯಾವ್ದು ಅಂತಿರು ಏನ್ ಈಗ ಹೆಣ್ಮಕ್ಳಾಗ್ಲಿ ಯಾರಾಗ್ಲಿ ಏನೋ ಒಂದು ಟಿವಿ ಒಳಗೆ ಏನ್ ಹತ್ತಿರ್ತೈತಿ, ಅದನ್ನು ನೋಡಿದ್ರ ನೀವು ಏನಂತಾರೆ, ಹಾಲು ಕಾಯ್ಕಿಟ್ಟದ ಅದು ಮರ್ತ್ ಬಿಟ್ಬಿಡ್ತೀರಿ. ಮರ್ತ್ ಬಿಡೋದೈತಿ ಹಾಲು ಏನಾಕತ್ರಿ ಸ್ನೇಹಿತರೆ, ಉಕ್ಕಿ ಅರ್ಧ ಬರ್ಸನ್ ಮ್ಯಾಗ ಹರಿದು ಬಿಡ್ತೀರಿ. ಹಿಂಗ ಆಗ್ಬಾರ್ದಂದ್ರ ಏನ್ ಮಾಡ್ಬೇಕ್ರಿ ನಾವು? ಅದಕ್ಕ ಏನ್ ಮಾಡ್ಬೇಕಂದ್ರ ಹಾಲ ಬರ್ಸನ್ ಇಟ್ಟಿರ್ತಿರಲ್ಲ, ಹಾಲು ಉಕ್ಕಿ ಹಾಲಿನ ಪಾತ್ರೆ ಮ್ಯಾಗ ಒಂದು ಮರದು ಏನಿಡ್ರಿ ಸ್ಪೂನ್ ಇಡ್ರಿ, ಚಮಚೆ. ಆ ಮರದ ಸ್ಪೂನ ಹಾಲಿನ ಪಾತ್ರೆ ಮ್ಯಾಗ ಮರದ ಸ್ಪೂನ್ ಇಟ್ಟಿರ್ತಕೋರಿ. ಅವಾಗ ಏನೈತಿ, ಹಾಲು ಉಕ್ಕಿ ಬಂದ್ರು ಅದಕ್ಕ ಇದನ್ನಾಗಿ ಹೊರಗಡೆ ಬೀಳಲ್ಲ. ಏನಾಕತ್ತಿ, ಅದಕ್ ಬಂದು ಹತ್ಕೊಂಡ್ಬಿಡ್ತೀರಿ, ಹತ್ಕೊಂಡ್ ಹೊರಗೆ ಬೀಳುದಿಲ್ಲ. ಇದರಿಂದ ಹಾಲು ಉಕ್ಕಿ ಬರುದಿಲ್ಲ. ಇದು ಆರನೇದು ಟಿಪ್ಸ್ ಸ್ನೇಹಿತರೆ. ಈಗ ತರಕಾರಿ ತಂದಿರ್ತೀರಿ ಸ್ನೇಹಿತರೆ. ಈಗ ತರಕಾರಿ ತಂದಿರ್ತೀರಿ, ಅದ್ರಾಗ ಕೊತ್ತಂಬರಿ, ಪ್ರತಿಯೊಂದು ಅಡಿಗೆ ಒಳಗ ಕೊತ್ತಂಬರಿ ಬಾರಿ ಇಂಪಾರ್ಟೆಂಟ್. ಈ ಕೊತ್ತಂಬರಿ ಕೆಡಬಾರ್ದ್ರ ಏನ್ ಮಾಡ್ಬೇಕ್ರಿ? ಏನ್ ಮಾಡ್ಬೇಕಂದ್ರ ಒಂದ್ ಪೇಪರ್ ತಗೋರಿ, ಒಂದ್ ಪೇಪರ್ ಒಳಗೈತಿ ಕೊತ್ತಂಬರಿನ ಸುತ್ತಿಡ್ರಿ. ಕೊತ್ತಂಬರಿ ಸುತ್ತಿ ಒಂದ್ ಡಬ್ಬಿ ಒಳಗ್ ಹಾಕಿ ಫ್ರಿಜ್ನಾಗ ಇಡ್ರಿ ನೀವು. ಇದರಿಂದ ಐತಿನಿ 1 ಅಥವಾ 2 ವಾರವರೆಗೂ ಕೊತ್ತಂಬರಿ ಪೂರ್ತಿ ಇದನ್ನ ಆಗಲ್ಲ, ಹೆಂಗಿರ್ಬೇಕು ಹಂಗ ಫ್ರೆಶ್ ಆಗಿರ್ತೀರಿ. ಪ್ರಯತ್ನ ಮಾಡಿ ಸ್ನೇಹಿತರೆ. ಇದು ಏಳನೇ ಟಿಪ್ಸ್ ರೀ. ಎಂಟನೇ ಟಿಪ್ಸ್ ಏನಂದ್ರೆ ಸ್ನೇಹಿತರೆ, ಈಗ ರೂಮ್ ಫ್ರೆಶ್ ಆಗಿರ್ಬೇಕು. ರೂಮ್ ಫ್ರೆಶ್ ಆಗಿರ್ಬೇಕಂತ ಏನ್ ಮಾಡ್ತೀವಿ, ಮಾರ್ಕೆಟ್ ದಿಂದ ಸೂಪರ್ ಮಾರ್ಕೆಟ್ ದಿಂದ ಅಲ್ಲಿ ಇಲ್ಲಿ ಹೋಗಿ ರೂಮ್ ಫ್ರೆಶ್ನರ್ ತಗೊಂಡ್ಬರ್ತೀರಿ, ಹೌದಲ್ರಿ? ಈಗ ನೈಸರ್ಗಿಕವಾಗಿ ರೂಮ್ ಫ್ರೆಶ್ನರ್ ಏನ್ ಮಾಡೋದ್ರ ರೀ, ಒಂದು ನಿಂಬೆ ಹಣ್ಣಿಂದ ಇದನ್ನ ತಗೋರಿ ತುಂಡು, ಒಂದು ನಿಂಬೆ ಹಣ್ಣಿನ ತುಂಡು ತಗೊಂಡು ಲವಂಗ 2 ಅಥವಾ 2 ಎಂತ ಲವಂಗ ತಗೋರಿ, 2 ಲವಂಗ ಮತ್ತ ದಾಲ್ಚಿನ್ನಿ, ಲಿಂಬೆಹಣ್ಣು ತುಂಡು ಎಂತ ಕಟ್ ಮಾಡಿದ ಲಿಂಬೆಹಣ್ಣು ರೀ, ಲಿಂಬೆಹಣ್ಣು ಪೀಸ್ ರೀ, ಅದ್ ತಗೋರಿ. ಆಮೇಲೆ ದಾಲ್ಚಿನ ಮತ್ತೆ 2 ಅಂತ ಇದನ್ನ ತಗೋರಿ, 2 ಅಥವಾ 3 ಇದನ್ನ ತಗೋರಿ, ಲವಂಗ ತಗೋರಿ. ಇದನ್ನ ತಗೊಂಡು ಒಂದ್ ಇದ್ರಾಗ ಹಾಕಿ, ಒಂದ್ ಬಾಟ್ಲಿ ಒಳಗ, ಒಂದ್ ಇದ್ರೊಳಗೆ ಅಂತ ಬಾಟ್ಲಿ ಒಳಗ ಹಾಕಿ ಇಟ್ಬಿಡ್ರಿ ನೀವು. ರೂಮ್ ಎಷ್ಟ್ ವಾಸನೆ ಐತ್ರಿ, ಭಾರಿ ಏರ್ ಫ್ರೆಶ್ನರ್ ಆಕತಿ ನೋಡಿ ಇದ್ ಮಾಡಿ ಸ್ನೇಹಿತರೆ. ಈಗ ಸ್ನೇಹಿತರೆ, ಮಾರ್ಕೆಟ್ ಇಂದ ಗೋಧಿ ತಂದಿರ್ತೀವಿ, ಗೋಧಿ ಹಸೆ ಮಾಡ್ಕೊಂಡ್ಬರ್ತೀವಿ, ಜೋಳ ತಂದಿರ್ತೀವಿ, ಜೋಳ ಹಸೆ ಮಾಡ್ಕೊಂಡ್ಬರ್ತೀವಿ. 2-3 ತಿಂಗಳ ಆಗನಂತಿ ಒಳಗ್ ಹುಳ ಆಗುದ್ರಿ, ಇದನ್ನ ಆಗೋದ್ರ ಆಕತಿ. ಸಾಕಷ್ಟು ಯಂತ್ರ ಸಮಸ್ಯೆ ಬರ್ತಾವ. ಆ ಸಮಸ್ಯೆ ಬಗೆಹರಿಬೇಕಂದ್ರ ಏನ್ ಮಾಡ್ಬೇಕ್ರಿ, ಈ ಗೋಧಿ ಹಿಟ್ಟು ಹಾಕಿರ್ತಿರಲ್ಲ, ಸಂಗ್ರಹ ಮಾಡಿರ್ತಿರಲ್ಲ, ಗೋಧಿ ಹಿಟ್ಟು ಸಂಗ್ರಹ ಮಾಡಿದ ಡಬ್ಬಿ ಒಳಗ 2-3 ಬೇ ಲೀಫ್ ಇಡ್ರಿ. ಬೇ ಲೀಫ್ ಇಡೋದ್ರಿಂದ ಒಂದ್ ತಿಂಗಳವರೆಗೂ ಏನೂ ಆಗಲ್ಲ, ಸೇಫ್ ಆಗಿರುತ್ತೆ. ಮಾಡಿ ಸ್ನೇಹಿತರೆ. ಈಗ 10ನೇದ್ರಿ ಲಾಸ್ಟ್ ಅಡಿಗೆ ಮನೆಯ ಟಿಪ್ಸ್ ರೀ ಸ್ನೇಹಿತರೆ ಇದು. ಈಗ ಹಾಲು ಕಾಯ್ಕಿಟ್ಟಿರ್ತೀರಿ ಪಾತ್ರೆ ಒಳಗ, ಹಾಲು ಕಾಯ್ದ ಪಾತ್ರೆಯ ಕೆಳಗಡೆ ಏನಾಗಿರ್ತಿ, ಸುಟ್ಟಿದ ಕಳೆಗಳಿರ್ತಾವು. ಅದನ್ನ ಹೋಗ್ಬೇಕಾದ್ರೆ ಏನ್ ಮಾಡ್ಬೇಕಂದ್ರ ಸ್ನೇಹಿತರೆ, ಬಿಸಿನೀರು ಬೇಕಿಂಗ್ ಸೋಡಾ ಹಾಕಿ 20 ನಿಮಿಷ ಬಿಡ್ರಿ ನೀವು. 20 ನಿಮಿಷ ಬಿಟ್ಟ ಆಮೇಲೆ ಏನಂತಾರ ತೊಳಿರಿ ನೀವು, ಪೂರ್ತಿ ಅದ್ರ ಪೂರ್ತಿ ಕ್ಲೀನ್ ಆಕತಿ. ಯಾವ ರೀತಿ ಪಾತ್ರೆ ಇರ್ತೈತಿ ಅದೇ ರೀತಿ ಬರ್ತದೆ ಸ್ನೇಹಿತರೆ. ನೋಡ್ರಿ, ಪ್ರಯತ್ನ ಮಾಡ್ರಿ. ಇವು 10 ಟಿಪ್ಸ್ಗಳು. ಇವು 10 ಟಿಪ್ಸ್ಗಳು ಏನೈತಿ ಮಾಡ್ರಿ ಸ್ನೇಹಿತರೆ. ಮಾಡಿ ಇದು ಮಾಡಿ ಕಮೆಂಟ್ ಮಾಡಿ ಸ್ನೇಹಿತರೆ, ಯಾವ ರೀತಿ ರಿಸಲ್ಟ್ ಬರ್ತತ್ತ. ಈ ಮತ್ತೊಂದು ಅಡಿಗೆ ಮನೆ ಟಿಪ್ಸ್ ಒಂದಿಗೆ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನತ್ತ. ಈ ವಿಡಿಯೋ ಇವತ್ತಿಗೆ ಎಂಡ್ ಮಾಡ್ತೀನತ್ತ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತ ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.